ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಂತಾರ ಸಿನಿಮಾ ಸಿನಿಮಾದಂಥ ಒಂದೊಳ್ಳೆ ಸಿನಿಮಾ ತೆಗೆದಂಥ ಒಂದೊಳ್ಳೆ ಸಮಾಜಕ್ಕೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಕೊಟ್ಟಂಥ ರಿಷಬ್ ಶೆಟ್ಟಿ ಈಗ ದೊಡ್ಡ ಸ್ಟಾರಾಗಿ ಬೆಳೆದ್ಬಿಟ್ಟಿದ್ದಾರೆ. ಅವರಿಗೆ ಜೈ ಹನುಮಾನ್ ಅಂತ ಒಂದು ತೆಲುಗು ಸಿನಿಮಾ ಆಫರ್ ಬಂದಿದೆ, ಅದನ್ನು ಒಪ್ಕೊಂಡಿದ್ದಾರೆ. ಅದನ್ನು ಕೂಡ ಆಂಜನೇಯ ಪಾತ್ರದಲ್ಲಿ ಮಾಡ್ತಾಯಿದ್ದಾರೆ. ಅದು ದೊಡ್ಡ ಸಿನಿಮಾ ಆಗುತ್ತೆ. ಆ ನಂತರ ಅವರಿಗೆ ಬಾಲಿವುಡ್ನಲ್ಲಿ ತುಂಬ ಅವಕಾಶಗಳು ಬಂತು. ಜೊತೆಗೆ ಅವರದೇ ಆದಂಥ ಕಾಂತಾರ ಪ್ರಿಕ್ವೆಲ್ ಅಂದರೆ ಕಾಂತಾರ ಭಾಗ ಒನ್ ಸಿನಿಮಾ ಶೂಟಿಂಗ್ ಆಗ್ತಿದೆ. ಅದು ನೆಕ್ಸ್ಟ್ ಇಯರಲ್ಲಿ ಗಾಂಧಿ ಜಯಂತಿ ದಿನವೇ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡಕ್ಕೆ ರಿಲೀಸ್ ಆಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಈ ಮಧ್ಯೆ ನಿನ್ನೆಯಿಂದ ಒಂದು ದೊಡ್ಡ ಸುದ್ದಿ ಹರಿದಾಡ್ತಿದೆ. ಅದು ಅದು ಯಾವುದಂದರೆ, ಅದು ಕೂಡ ಅಧಿಕೃತವಾಗಿ ಘೋಷಣೆ ಕೂಡ ಆಗಿದೆ. ಅದು ರಿಷಬ್ ಶೆಟ್ಟಿಯವರು ಅಧಿಕೃತವಾಗಿ ಬಾಲಿವುಡ್ಗೆ ಹಾರಿದ್ದಾರೆ ಅಂತ. ಅಂದರೆ ಬಾಲಿವುಡಲ್ಲಿ ಸಿನಿಮಾ ಮಾಡ್ತಿದ್ದಾರೆ, ಬಾಲಿವುಡ್ ಸಿನಿಮಾದಲ್ಲಿ ನಾಯಕ ನಟನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ. ಒಬ್ಬ ಹೀರೋ ಸ್ಟಾರಾಗಿ ಬೆಳೆದಾಗ ಅವನನ್ನು ಹುಡುಕೊಂಡು ಅನೇಕ ಸಿನಿಮಾಗಳು ಬರ್ತವೆ. ಅಂದರೆ ನಮ್ಮ ಸಿನಿಮಾದಲ್ಲಿ ಮಾಡಬೇಕು, ಇವರನ್ನು ಹಿಂಗೆ ತೋರಿಸ್ಬೇಕು. ಯಾಕಂದರೆ ಡೆಡಿಕೇಟೆಡ್ ಆ್ಯಕ್ಟರ್ಸ್ ಇರ್ತಾರಲ್ಲ, ಅಂದರೆ ಡೆಡಿಕೇಶನ್ ಇರುವ ಆ್ಯಕ್ಟರ್ಗಳನ್ನು ಹುಡುಕೊಂಡು ಡೈರೆಕ್ಟರ್ ಬರ್ತಾರೆ. ಯಾಕಂದರೆ ಎರಡು ಒಂದು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಪಾಪ್ಯುಲಾರಿಟೀಸ್ ಇರುತ್ತೆ, ಜೊತೆಗೆ ಅವರನ್ನು ಹಾಕೊಂಡು ನಾವು ದುಡ್ಡು ಮಾಡ್ಬೋದು, ಯಾಕಂದರೆ ಅವರು ಈಗಾಗಲೇ ಫೇಮಸ್ ಆಗಿದ್ದಾರೆ ಅಂತ ಒಂದು ಇಂಟೆನ್ಷನ್ ಇರುತ್ತೆ. ಹಾಗೆ ಆದಾಗ ಕೂಡ ಅಂದರೆ ಅದೇ ರೀತಿಯಲ್ಲಿ ರಿಷಬ್ ಶೆಟ್ಟಿಯನ್ನು ಹುಡುಕೊಂಡು ಅನೇಕ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ಕಥೆಯನ್ನು ಹೇಳಿದ್ದಾರೆ. ಅದರಲ್ಲಿ ಒಂದು ಸಿನಿಮಾವನ್ನು ಈಗ ರಿಷಬ್ ಶೆಟ್ಟಿ ಅವರು ಒಪ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ರಿಷಬ್ ಶೆಟ್ಟಿ ಅವರು ಒಂದು ಸಿನಿಮಾ ಒಪ್ಕೊಂಡಿದ್ದಾರೆ. ಆ ಸಿನಿಮಾದ ಹೆಸರೇ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ. ಅದಕ್ಕೊಂದು ಸಬ್ಟೈಟಲ್ ಕೂಡ ಇದೆ, the pride of Bharat ಅಂತ. ಆ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಿರುವುದು ಅಂದರೆ ಆ ಪ್ರೊಡಕ್ಷನ್ ಡೈರೆಕ್ಟರ್ ಮತ್ತು ಪ್ರೊಡ್ಯೂ ಪ್ರೊಡಕ್ಷನ್ ಕಂಪ್ನಿ ಬಂದು ಸಂದೀಪ್ ಸಿಂಗ್ ಅಂತ. ಸಂದೀಪ್ ಸಿಂಗ್ ಅವರ ಪ್ರೊಡಕ್ಷನ್ ಕಂಪ್ನಿಯಲ್ಲಿ ಅವರ ನಿರ್ದೇಶನದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ ಅಂತ ಸಿನಿಮಾ ಬರ್ತಾಯಿದೆ ಅಂತ ಅನೌನ್ಸ್ ಮಾಡಿದ್ದಾರೆ. ಪೋಸ್ಟರ್ ಕೂಡ ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ತಕ್ಕಂತೆ ರಿಷಬ್ ಶೆಟ್ಟಿ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದು, ಹೌದು ನಾನು ಮಾಡ್ತಾ ಇದ್ದೇನೆ ಅಂತ ಒಂದು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಆಗ ಜನರಿಗೆಲ್ಲ ಖುಷಿ ಆಯಿತು, ನಮ್ಮ ರಿಷಬ್ ಶೆಟ್ಟಿ ಅವರು ಬಾಲಿವುಡ್ಗೆ ಹೋಗ್ತಾ ಇದ್ದಾರೆ, ನಮ್ಮ ರಿಷಬ್ ಶೆಟ್ಟಿ ಅವರು ಕನ್ನಡದ ಕೀರ್ತಿಯನ್ನು, ಕನ್ನಡದ ಕೀರ್ತಿ ಪತಾಕೆಯನ್ನು ಬಾಲಿವುಡ್ನಲ್ಲಿ ಹಾರಿಸ್ತಾರೆ, ನಮ್ಮ ಒಬ್ಬ ಸ್ಟಾರ್ ಅಂದರೆ ಎಷ್ಟು ನಂತರ ನಮ್ಮ star director cum actor Rishab ಶೆಟ್ಟಿಯವರು ತುಂಬ ಫೇಮಸ್ ಆಗ್ತಿದ್ದಾರೆ, ನಮಗೆಲ್ಲ ಖುಷಿ, ನಮ್ಮ ಕನ್ನಡತನವನ್ನೆಲ್ಲ ಕಡೆ ಪಸರಿಸ್ತಾರೆ ಅಂತ ಎಲ್ಲರಿಗೂ ಖುಷಿಯಾಗೇ ಆಗುತ್ತೆ. ಆ ನಡುವೆ ನಿನ್ನೆ ಮಧ್ಯಾಹ್ನದಿಂದ ಆ ಪೋಸ್ಟ್ ರಿಲೀಸ್ ಆಯ್ತಲ್ಲ, ಆ ಪೋಸ್ಟ್ ರಿಲೀಸ್ ಆದ ನಂತರ ನಿನ್ನೆಯಿಂದ ಒಂದು ಅದಕ್ಕೆ ತದ್ವಿರುದ್ಧವಾದ ರೀತಿಯಲ್ಲಿ ಒಂದು ಪೋಸ್ಟ್ ಹರಿದಾಡ್ತಾ ಇತ್ತು. ಅಥವಾ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಹೆಸರಿನಲ್ಲಿ ಸಿನಿಮಾ ಮಾಡಬಾರ್ದು, ಅವರು ಕನ್ನಡ ದ್ರೋಹಿ, ಕನ್ನಡದ ದೇವಸ್ಥಾನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ದಾಳಿ ಮಾಡಿದ್ದಾರೆ, ಕನ್ನಡಿಗರ ಮೇಲೆ ಹೀನಾಯವಾಗಿ ದಾಳಿ ಮಾಡಿಕೊಂಡು ದೇವಸ್ಥಾನದ ದುಡ್ಡನ್ನು ದೋಚ್ಕೊ ಹೋಗಿದ್ದಾರೆ, ಶೃಂಗೇರಿ ದೇವಸ್ಥಾನ ಮೇಲೆ ದಾಳಿ ಮಾಡಿದ್ದಾರೆ, ಹೀಗೆ ಅನೇಕ ಅನೇಕ ರೀತಿಯ ಪೋಸ್ಟ್ಗಳು ಹರಿದಾಡ್ತಿತ್ತು. ಆ ನಂತರ ಅದಕ್ಕೇನು ಯಾರೂ ರಿಷಬ್ ಶೆಟ್ಟಿ ರಿಯಾಕ್ಷನ್ ಕೊಟ್ಟಿಲ್ಲ. ಜೊತೆಗೆ ಅದು ಮುಂದುವರೆದು ಏನಾಗಿದೆ ಅಂದರೆ, ರಿಷಬ್ ಶೆಟ್ಟಿ ಅವರನ್ನು ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಬೇಕು, ಯಾಕಂದರೆ ನಮ್ಮಲ್ಲಿ ತುಂಬ ಅನೇಕ ಅನೇಕ ಮಹನೀಯರಿದ್ದಾರೆ, ಹೊಯ್ಸಳರು, ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯದ ಅರಸರು, ನಮ್ಮ ಮೈಸೂರು ರಾಜರು, ಅಂಥ ರಾಜರದೆಲ್ಲ ನೀವು ಸಿನಿಮಾ ಮಾಡಿಬಿಟ್ಟು ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡಿದಂಥ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಸಿನಿಮಾನೇ ಯಾಕೆ ಮಾಡಬೇಕು, ಅವರನ್ನು ತೋರಿಸುವಂಥ ದೌಲತ್ತು ಏನಿತ್ತು, ದರ್ದೇನಿತ್ತು? ನಮ್ಮ ಸಿನಿಮಾದ, ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ಅನೇಕ ದೊಡ್ಡ ದೊಡ್ಡ ಮಹನೀಯರಿದ್ದಾರೆ, ಅವ್ರ ಬಗ್ಗೆ ಸಿನಿಮಾ ಮಾಡ್ಬೋದಿತ್ತಲ್ಲ ಅಂತ ಅನೇಕರು ಪೋಸ್ಟ್ ಮಾಡಿದ್ದಾರೆ, ಅನೇಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏನೋ ಈಗಿನ ಮಾಹಿತಿ ಪ್ರಕಾರ ಸಿನಿಮಾ ಚೇಂಬರ್ ಮುಂದೆ ಪ್ರತಿಭಟನೆ ನಡೆಯೋ ಸಾಧ್ಯತೆ ಇದೆಯಂತೆ, ಹಾಗಂತೆ ಹೀಗಂತೆ. ಅಂದರೆ ರಿಷಬ್ ಶೆಟ್ಟಿಯವರ ಛತ್ರಪತಿ ಶಿವಾಜಿ ಮಹಾರಾಜ ಅವರ ಸಿನಿಮಾವನ್ನು ಕೈ ಬಿಡಬೇಕು, ಇಲ್ಲಾಂದರೆ ನಾವು ಅವರನ್ನು ಯಾವ ಸಿನಿಮಾನೂ ನೋಡೋದಿಲ್ಲ ಅಂತ ಒಂದು ಸುದ್ದಿ ಮತ್ತು ಪ್ರೊಟೆಸ್ಟು, ಆಕ್ರೋಶ ಸೋಷಿಯಲ್ ಮೀಡಿಯಾ ಇದೆಲ್ಲ ಏನೇನೋ ಬರ್ದು ಹಾಕ್ತಾ ಇದ್ದಾರೆ. ಅದಕ್ಕೆ ಅವ್ರದ್ದೇ ಆದ ಹಿನ್ನೆಲೆ ಇರ್ಬೋದು. ಆದರೆ ನಾವು ಇದನ್ನೆಲ್ಲ ಗಮನಿಸ್ತಾ ಹೋದರೆ ನನಗನ್ಸಿದ್ದು ಅಂದರೆ, ಓಕೆ, ಅವ್ರ ಆಕ್ರೋಶಕ್ಕೆ ಅವ್ರದ್ದೇ ಹಕ್ಕಿದೆ, ಎಲ್ಲ ಓಕೆ, ಯಾಕಂದರೆ ಅವ್ರು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿರ್ತಾರೆ ಬರೆಯೋರು, ಅದರಲ್ಲಿ ಸ್ವಲ್ಪ ಬುದ್ಧಿವಂತರು ಇದ್ದಾರೆ. ಅವರು ಅವ್ರ ಬರವಣಿಗೆಗೆ ಅಥವಾ ಅವರು ಯಾಕೆ ವಿರೋಧ ಮಾಡ್ತಿದ್ದಾರೆ ಅನ್ನೋದು ಕಾರಣಕ್ಕೂ ಒಂದು ಕಾರಣ ಇರ್ಬೋದು, ಅದು ತಪ್ಪಂತ ಹೇಳ್ತಾ ಇಲ್ಲ. ಆದರೆ ನನಗನ್ಸಿದ್ದೇನೆಂದರೆ, ರಿಷಬ್ ಆ ರಿಷಬ್ ಶೆಟ್ಟಿ ಅವರು ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಸಿನಿಮಾ ಮಾಡ್ತಾರೆ ಅನ್ನೋದಕ್ಕಿಂತ ಆ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಿರೋರು ಅಥವಾ ಆ ಸಿನಿಮಾವನ್ನು ಪ್ರೊಡಕ್ಷನ್ ಮಾಡ್ತಿರೋರು ಸಂದೀಪ್ ಸಿಂಗ್ ಅಂತ. ಸಂದೀಪ್ ಸಿಂಗ್ ಅವರ ಹಿನ್ನೆಲೆಯನ್ನು ನೋಡ್ತಾ ಹೋದರೆ, ಸಂದೀಪ್ ಸಿಂಗ್ ಅವರು ಮಾಡಿದ ಸಿನಿಮಾಗಳಲ್ಲಿ ಬಹುತೇಕ ಸಿನಿಮಾಗಳು ಬಿ ಜೆ ಪಿ ಫೇವರ್, ಅಂದರೆ ಬಲಪಂಥೀಯರ ಪರವಾಗಿದೆ. ಅಂದರೆ ಪಿ ಎಂ ನರೇಂದ್ರ ಮೋದಿ ಅಂತ ಒಂದು ಸಿನಿಮಾ ಮಾಡ್ತಾರೆ, ಮೇ ಅಟಲ್ ಹೂ ಅಂತ ಒಂದು ಸಿನಿಮಾ ಮಾಡ್ತಾರೆ. ಹಾಗೆ ನೋಡಿದ್ರೆ ಇದು ಕೂಡ ಅಂದರೆ ರಿಷಬ್ ಶೆಟ್ಟಿಯವರ ಛತ್ರಪತಿ ಮಹಾ ಶಿವಾಜಿ ಮಹಾರಾಜ ಎನ್ನುವ ಸಿನಿಮಾವನ್ನು ಕೂಡ ಅವರು ಬಲಪಂಥೀಯವಾಗಿ ತೋರಿಸ್ತಾರೆ, ಎಡಪಂಥೀಯರನ್ನು ತುಳಿತಾರೆ, ಬಲಪಂಥೀಯರಾಗಿ ತೋರಿಸಿ ರಾಜ ಮಹಾರಾಜರ ಅಂದರೆ ಅವ್ರು ಮಾಡಿದ್ರೆ ಸರಿ ಅಂದರೆ ಅವ ಅವು ರಾಜ ಮಹಾರಾಜರಿಂದ ತುಳಿತಕ್ಕೊಳಗಾದ ಜನರುಗಳೆಲ್ಲ ಅದು ಒಂಥರ ಅಂದರೆ ತುಳಿತಕ್ಕೇ ಇರಬೇಕು, ರಾಜರು ಮಾಡಿದ್ರೆ ಸರಿ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಹೇಗಿದೆ ಅಂದರೆ ಇಲ್ಲಿ ಪ್ರಜೆಗಳೇ ಪ್ರಭುಗಳು ಅಂಥದ್ರಲ್ಲಿ ಈಗ ಮತ್ತೆ ರಾಜರ ಸಿನಿಮಾಗಳು ಮಾಡಿಕೊಂಡು ಬಲಪಂಥೀಯರು ಮಾಡಿದ್ರೆ ಸರಿ, ಅಥವಾ ಈ ಬಿ ಜೆ ಪಿಯ ಒಂದು ಪಂಥ ಇದೆಯಲ್ಲ ಅವ್ರ ಪರವಾಗಿ ಸಿನಿಮಾ ಮಾಡ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಅನೇಕ ನಮ್ಮ ಎಡಪಂಥೀಯರು ಅಥವಾ ಬುದ್ಧಿವಂತರು, ಚಿಂತಕರು ಒಂದು ರಿಷಬ್ ಶೆಟ್ಟಿಯವರು ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜ ಅವರ ಸಿನಿಮಾ ಮಾಡ್ತಾರೆ ಅನ್ನೋದು ಒಂದು ಇಟ್ಕೊಂಡು, ಜೊತೆಗೆ ಅವರು ಅಟ್ಯಾಕ್ ಮಾಡಿದ್ದು, ಕರ್ನಾಟಕವನ್ನು ಲೂಟಿ ಮಾಡಿದ್ರು, ದಾಳಿ ಮಾಡಿದ್ರು, ಜೊತೆಗೆ ನಿರ್ದೇಶಕ ಮತ್ತು ಆ ಪ್ರೊಡಕ್ಷನ್ ಇದೆಯಲ್ಲ ಅವರ ಹಿನ್ನೆಲೆಯನ್ನು ನೋಡಿ ರಿಷಬ್ ಶೆಟ್ಟಿ ಅವ್ರನ್ನ ಇಟ್ಕೊಂಡು ಈಗ ರಿಷಬ್ ಶೆಟ್ಟಿ ಅವ್ರನ್ನ ಬ್ಯಾನ್ ಮಾಡಬೇಕು, ರಿಷಬ್ ಶೆಟ್ಟಿ ಅವರ ಸಿನಿಮಾವನ್ನು ನೋಡಬಾರ್ದು, ರಿಷಬ್ ಶೆಟ್ಟಿ ಅವರು ಆ ಸಿನಿಮಾದಿಂದ ಹೊರಗೆ ಬರಬೇಕು, ಇಲ್ಲಂದ್ರೆ ಯಾವ ಸಿನಿಮಾವನ್ನು ರಿಷಬ್ ಶೆಟ್ಟಿ ಅವರ ಸಿನಿಮಾ ನೋಡಲ್ಲ ಅಂತ ಒಂದು ಪೋಸ್ಟ್ ಹಾಕ್ತಾಯಿದ್ದಾರೆ. ಈ ಗಲಾಟೆ, ಈ ದ್ವಂದ್ವ, ಈ ಆಕ್ರೋಶ ಅಥವಾ ಈ ಪ್ರತಿಭಟನೆ ಎಲ್ಲಿ ಹೋಗಿ ನಿಲ್ಲತ್ತೆ ನೋಡಬೇಕು. ಅದಕ್ಕೆ ತಕ್ಕಂತೆ ರಿಷಬ್ ಶೆಟ್ಟಿ ಅವರು ಅದಕ್ಕೆ ಉತ್ತರಿಸ್ತಾರೆ ಅಥವಾ ಸಿನಿಮಾವನ್ನು ಮಾಡೇ ಮುಗಿಸ್ತಾರೆ ಅಥವಾ ಮಾಡಿ ಯಾರನ್ನು ತೋರಿಸ್ತಾರೆ ಅಥವಾ ಅದರಿಂದ ಹಿಂಸರಿಯೋ ಚಾನ್ಸಸ್ ಇದೆಯಾ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel. ನಮಸ್ತೆ.